ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಮೆಂತ್ಯ ಖಾರ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆಯೇ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಒನ್ ಡೇಗೆ ಹೋಗಿ ಬಂದ್ವಿ. ಸೊ ಅದು ಆ ಪ್ರಯಾಣದ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಮೊದಲಿಗೆ ಮಾರ್ನಿಂಗ್ ಟಿಫನ್ಗೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಸೊ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಖಾರ ಚಟ್ನಿನ ಮಾಡ್ಕೊಳ್ಳೋಣ ಅಂತ. ಇವಾಗಂತೂ ಎಲ್ಲ ಕಡೆಯೂ ಮೋಡ ತುಂಬಿದ ವಾತಾವರಣ ಅಂತಲೇ ಹೇಳ್ಬೋದು. ಚಿಕ್ಕಮಗಳೂರು ಸೈಡ್ ಅಂತ ಅಲ್ಲ, ಎಲ್ಲ ಕಡೆಯೂ ತುಂಬಾ ಮೋಡ ಮಳೆ ಈ ರೀತಿ ಇದೆ ವಾತಾವರಣ, ತುಂಬಾ ಚಳಿ. ಸೊ ಇದಕ್ಕೆ ಈ ಥರ ಖಾರ ಚಟ್ನಿಗಳಾದರೆ ತುಂಬಾ ಚೆನ್ನಾಗಿರೋದಿತ್ತೆ. ಸೊ ಹಾಗಾಗಿ ಖಾರ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಒಂದೆರಡು ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಮೆಣಸಿನ್ಕಾಯಿ ಖಾರ ಚಟ್ನಿಗಳಾಗಾದರೆ ಹುಣಸೆಹಣ್ಣು, ಜೀರಿಗೆ, ಮೆಣಸಿನ್ಕಾಯಿ ಇಷ್ಟನ್ನು ಅಷ್ಟೇ ಹಾಕಿರ್ತೀವಿ. ಸೊ ಇದು ಮೆಂತ್ಯ ಚಟ್ನಿ ಆಗಿರೋದ್ರಿಂದ ಮೇಯ್ನ್ ಇದಕ್ಕೆ ಮೆಂತ್ಯನೇ ಹಾಕಬೇಕು. ಸೊ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಬೇಕು. ತುಂಬ ಜಾಸ್ತಿನೂ ಹಾಕಿದ್ರೆ ಕಹಿ ಅನಿಸುತ್ತೆ. ಸೊ 1 ಟೇಬಲ್ ಸ್ಪೂನಷ್ಟು ಸಾಕು. ಸೊ ಇಷ್ಟನ್ನು ಹಾಕ್ಬಿಟ್ಟು ತುಂಬಾ ನುಣ್ಣಕ್ಕೆ ರುಬ್ಕೋಬೇಕು. ಇಲ್ಲಾಂದರೆ ಮೆಂತ್ಯ ಏನಾದರೂ ಸಿಕ್ಕಿದ್ರೆ ತಿನ್ಬೇಕಾರೆಲ್ಲ ಸಿಗುತ್ತೆ. ಸೊ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ತುಂಬಾ ಸಣ್ಣಕ್ಕೆ ರುಬ್ಕೋಬೇಕು. ಸೊ ಈಗ ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ಬೇರೆ ಯಾವುದೇ ತರಕಾರಿ ಯಾವುದೂ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಹಾಗಾಗಿ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೋಬೇಕು. ಸೊ 2 ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಚಟ್ನಿನ ಟ್ರಾವೆಲ್ ಮಾಡೋದಕ್ಕೆ ಮತ್ತು ಈ ಮಳೆ ಶೀತದ ಟೈಮಲ್ಲಿ ಇಲ್ಲ ಜ್ವರ ಏನಾದರೂ ಬಂದಿರುತ್ತಲ್ವ, ಕೆಮ್ಮು, ಈ ಥರ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ನಾಲ್ಗೆಗೂ ಹಿತ ಅನಿಸುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಾಗಾಗಿ ಟ್ರಾವೆಲ್ ಮಾಡಬೇಕಾದ್ರೂ ಮಾಡ್ಕೋಬೋದು. 2-3 ದಿನ ಆದರೂ ಚಟ್ನಿ ಹಾಳಾಗಲ್ಲ. ಸೊ ಹಾಗಾಗಿ ತುಂಬಾ ಫ್ರೆಂಡ್ಲಿ ಆಗಿರುವಂಥ ಚಟ್ನಿ ಅಂತಲೇ ಹೇಳ್ಬೋದು. ಸೊ ಈರುಳ್ಳಿ ಎಲ್ಲ ಕಟ್ ಮಾಡಿದ ಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದೆರಡು ಮೂರು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಬೇರೆ ಕಾಳು ಬೇಳೆ ಏನೂ ಹಾಕೋದಿಲ್ಲಲ್ಲ, ಹಾಗಾಗಿ ಕಡಲೆಬೇಳೆನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸೊ ಕಡಲೆಬೇಳೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಸೊ ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ಅವೆರಡೂ ಫ್ರೈ ಆದಮೇಲೆ ಕಟ್ ಮಾಡಿಟ್ಟಿರೋ ಅಂಥ ಈರುಳ್ಳಿನ ಹಾಕ್ಕೋಬೇಕು. ಮನೇಲಿ ಎಲ್ಲ ಟೈಮು ತರಕಾರಿಗಳೇ ಇರಲ್ಲ ಪಲ್ಯಗಳು ಮಾಡ್ಕೊಳ್ಳೋದಕ್ಕೆ. ಸೊ ಅಂಥ ಟೈಮ್ಗಳಲ್ಲಿ ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನದ ಜೊತೆನೂ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಬಹುದು, ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಹುಣಸೆಹಣ್ಣೆ ಆಗಲಿ, ಖಾರದ ಪುಡಿನೇ ಆಗಲಿ, ಮೆಂತ್ಯನೇ ಆಗಲಿ ಸಮ ಪ್ರಮಾಣದಲ್ಲೇ ಹಾಕ್ಕೋಬೇಕು. ಒಂದು ಜಾಸ್ತಿ ಆಯಿತು ಅಂದರೆ ಚಟ್ನಿ ಟೇಸ್ಟೇ ಹೊರಟೋಗುತ್ತೆ. ಹುಣಸೆಹಣ್ಣು ಜಾಸ್ತಿ ಹಾಕಿದ್ರೆ ಹುಳಿ ಜಾಸ್ತಿ ಆಗುತ್ತೆ. ಆನಂತರ ಖಾರ ಪುಡಿ ಏನಾದರೂ ಜಾಸ್ತಿ ಹಾಕಿದ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಸೊ ಮೆಂತ್ಯ ಹಾಕಿದ್ರೆ ಕಹಿ ಕಹಿ ಅನಿಸುತ್ತೆ. ಸೊ ಹಾಗಾಗಿ ಒಂದೇ ಪ್ರಮಾಣದಲ್ಲಿ ನೋಡಿ ಹಾಕ್ಕೋಬೇಕು.
ಚಟ್ನಿ ಸ್ವಲ್ಪ ತೆಳುವಾಗಿರಲಿ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕುದಿಸ್ಕೋಬೇಕು. ಸೊ ಹಸಿ ವಾಸನೆ ಎಲ್ಲ ಹೋಗಿ ಪಲ್ಯ ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತಾರಲ್ಲ, ಸೊ ಆ ರೀತಿ ಎಣ್ಣೆ ಬಿಟ್ಕೊಳ್ಳೋ ಥರ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಮತ್ತೆ ಕುದಿಸೋದೇ ಬೇಡ, ಒಂದು ವಾರ ಆದ್ರೂ ಹಾಳಾಗಲ್ಲ, ನೀಟಾಗಿ ಇಟ್ಕೋಬೋದು. ಸೊ ಅದಕ್ಕೆ ನಂತರ ಕೊನೆಗೆ ಒಂದು ಸ್ಪೂನಷ್ಟು ಸಕ್ಕರೆ ಇಲ್ಲ ಅಥವಾ ಬೆಲ್ಲನ ಹಾಕಿ ಕುದಿಸ್ಕೋತಾ ಇದ್ದೀನಿ. ಯಾವುದೇ ಚಟ್ನಿಗಳಿಗಾದರೆ ಸಕ್ಕರೆ ಅಥವಾ ಬೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಒಂದು 10-15 ನಿಮಿಷದಲ್ಲಿ ಚಟ್ನಿ ರೆಡಿಯಾಗೋಗುತ್ತೆ. ಸೊ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಪೂರಿ ಜೊತೆಗೆ ಅನ್ನಕ್ಕೂ ಅಷ್ಟೇ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಡೇನೇ ನಾವು ಧರ್ಮಸ್ಥಳಕ್ಕೆ ಹೊರಟ್ವಿ. ಸೊ ಧರ್ಮಸ್ಥಳಕ್ಕಂತೂ ನಮಗಂತೂ ತುಂಬಾ ನಿಯರ್ ಇರೋದ್ರಿಂದ ಅವಾಗವಾಗೇ ಹೋಗ್ತಿರ್ತೀವಿ. ಸೊ ಒಂದು 6 ತಿಂಗಳ ಹಿಂದೆ ಅಷ್ಟೇ ಹೋಗಿ ಬಂದಿದ್ವಿ. ಎಷ್ಟು ಸಲ ಹೋದ್ರೂ ಬೇಜಾರು ಅನಿಸಲ್ಲ, ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುವಂಥ ಸ್ಥಳ ಅಂತಂದರೆ ಅದು ಧರ್ಮಸ್ಥಳ ಮಾತ್ರ ಅಂತಲೇ ಹೇಳ್ಬೋದು. ಬೆಳಗ್ಗೆ 4:30ಗೆ ಎದ್ದು ಎಲ್ಲರೂ ಸ್ನಾನ ಮಾಡಿ ಹೊರಡೋ ಅಷ್ಟರಲ್ಲಿ 6 ಗಂಟೆ ಆಗೇ ಹೋಯಿತು. ಸೊ 6:20ರಷ್ಟರಲ್ಲಿ ಮೂಡಿಗೆರೆ ರೀಚ್ ಆದ್ವಿ. ಆನಂತರ ಸ್ವಲ್ಪ ಬೆಳಕು ಹಾಕ್ತಿತ್ತು. ಸೊ ಸುತ್ತ ನೋಡೋದಕ್ಕೆ ನೇಚರು ತುಂಬಾ ಚೆನ್ನಾಗಿತ್ತು ಮೂಡಿಗೆರೆಯಿಂದ ಮುಂದಕ್ಕೆ. ಸೊ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾನೆ ಹೊರಟ್ವಿ ಅಂತ ಹೇಳ್ಬೋದು. ತುಂಬಾ ಮಿಸ್ಟು, ಸ್ವಲ್ಪ ಚಳಿ ಚಳಿ ಅನ್ನಿಸ್ತಿತ್ತು. ಧರ್ಮಸ್ಥಳ ನಿಯರ್ ಆಗ್ತಾನೆ ಸೆಕೆ ಸ್ಟಾರ್ಟ್ ಆಗೋಯ್ತು. ಚಿಕ್ಕಮಂಗ್ಳೂರಲ್ಲಿ ಹೊರಟಾಗ ಚಳಿ ಚಳಿ ಅನಿಸಿದ್ದು, ಬೆಟ್ಟ ಗುಡ್ಡಗಳ ಹತ್ರ ಹೋದ ತಕ್ಷಣವೇ ಆ ಧರ್ಮಸ್ಥಳದ ಸೆಕೆ ಸ್ಟಾರ್ಟ್ ಆಯಿತು. ಕರ್ನಾಟಕದಲ್ಲಿ ಹುಟ್ಟಿರುವಂಥ ಎಷ್ಟೋ ಜನ ಜೀವನದಲ್ಲಿ ಒಮ್ಮೆ ಆದರೂ ಧರ್ಮಸ್ಥಳನ ಭೇಟಿ ಮಾಡೇ ಮಾಡಿರ್ತಾರೆ. ಸೊ ನಮಗಂತೂ ಲೆಕ್ಕಕ್ಕೆ ಇಲ್ಲ, ಅಷ್ಟು ಸಲ ಧರ್ಮಸ್ಥಳಕ್ಕೆ ಭೇಟಿ ಮಾಡಿದ್ದೀವಿ. ಎಲ್ಲ ಶಿವಭಕ್ತರು, ಎಲ್ಲ ಶೈವ ಭಕ್ತರು ಜೀವನದಲ್ಲಿ ಒಮ್ಮೆ ಆದರೂ ಹೋಗುವಂಥ ಸ್ಥಳ ಅಂತಂದರೆ ಅದು ಧರ್ಮಸ್ಥಳ ಅಂದರೆ ತಪ್ಪೇನಿಲ್ಲ. ಧರ್ಮಸ್ಥಳದ ಇತಿಹಾಸದ ಬಗ್ಗೆ ಹೇಳಬೇಕು ಅಂದರೆ ಸುಮಾರು 700 ವರ್ಷಗಳ ಇತಿಹಾಸ ಇರುವಂಥ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ವೈಷ್ಣವರಿಂದ ಪೂಜಿಸಲ್ಪಡುತ್ತೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ. ಅಲ್ಲಿನ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯನ್ನು ಮಂಗಳೂರಿಂದ ತರಲಾಗಿದೆ ಅಂತ ಹೇಳ್ತಾರೆ. ಇದರ ಪುರಾತನ ಹೆಸರು ಕಡುಮ ಅಂತ ಅಂದ್ಬಿಟ್ಟು ಧರ್ಮಸ್ಥಳದ್ದು. ಕರ್ನಾಟಕದ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವಂಥ ಸ್ಥಳ ಆಗಿದೆ. ಕರ್ನಾಟಕದ ಎರಡನೇ ಅತಿ ದೊಡ್ಡ ದೇವಸ್ಥಾನ ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನ. ಧರ್ಮ ನೆಲೆಸಿರುವಂತಹ ಸ್ಥಳವೇ ಧರ್ಮಸ್ಥಳ ಅನ್ನೋ ನಂಬಿಕೆ ನಮಗೆ ಹಿಂದಿನ ಕಾಲದಿಂದಲೂ ಆ ನಂಬಿಕೆ ಇದೆ. ನೆಲ್ಯಾಡಿ ಬೀಡು ಎಂಬಲ್ಲಿ ನೆಲೆಸಿದ್ದ ಜೈನ ಕುಟುಂಬ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಅನ್ನೋ ನಂಬಿಕೆ. ಅಣ್ಣಪ್ಪ ಸ್ವಾಮಿಯವರಿಂದ ಮಂಗಳೂರಿನ ಕದ್ರಿಯಿಂದ ಶಿವಲಿಂಗವನ್ನು ತಂದು ಪ್ರತಿಷ್ಠಾಪಿಸಲಾಯಿತು. ವಾದಿರಾಜರು ಭೇಟಿ ಕೊಟ್ಟು ಶಿವಲಿಂಗವನ್ನು ಪುನರ್ ಪ್ರತಿಷ್ಠಾಪಿಸಿ ಧರ್ಮಸ್ಥಳ ಎಂಬ ಹೆಸರನ್ನು ನೀಡಿದರು ಅನ್ನೋ ನಂಬಿಕೆ. ಇಲ್ಲಿ ದಾನ ಧರ್ಮಗಳೇ ನಡೆಯಬೇಕೆಂದು ಹೇಳಿ ಹೋಗಿದ್ದರಿಂದ ಇಂದಿಗೂ ಸಹಿತ ಇನ್ನೆಲ್ಲೂ ಕಾಣದಂತಹ ಅನ್ನದಾನ ಧರ್ಮಗಳು ನಡೆಯುವಂಥ ಕ್ಷೇತ್ರ ಇದು.
ಸರ್ವಧರ್ಮ ಸಹಿಷ್ಣುತೆಯಿಂದ ಇರುವ ಈ ಕ್ಷೇತ್ರದಲ್ಲಿ ಇಲ್ಲಿನ ಧರ್ಮಾಧಿಕಾರಿಗಳು ಜೈನರಾದರೂ ದೇವಸ್ಥಾನದ ಪೂಜೆ ಪುನಸ್ಕಾರಗಳು ಹಿಂದೂ ಧರ್ಮದಂತೆ ನಡೆಯುತ್ತೆ. ಶೈವ ಆರಾಧನೆಯೇ ನಡೆಯುತ್ತೆ. ದೇವಸ್ಥಾನದ ಧಾರ್ಮಿಕ ಕಾರ್ಯಗಳು, ಸಮಾಜದ ಸುಧಾರಣೆ ಕೆಲಸಗಳನ್ನ ಇವರುಗಳು ಮಾಡ್ತಾರೆ ಅಂತಲೇ ಹೇಳ್ಬೋದು. ದೇವಸ್ಥಾನದ ಪೂಜಾ ಕೈಂಕರ್ಯಗಳೆಲ್ಲ ಇಲ್ಲಿ ಹಿಂದೂ ಜೈನ ಸಂಸ್ಕೃತಿಯ ಮಿಶ್ರಣವಾಗಿ ಮಾಡ್ತಾರೆ. ದೇವಸ್ಥಾನದ ಕೆಲಸಕ್ಕೆ ನಾಲ್ಕು ವರ್ಗದ ಹೆಗ್ಗಡೆಗಳಿರ್ತಾರೆ. ಧರ್ಮಾಧಿಕಾರಿಗಳು ಹೆಗ್ಗಡೆಯವರು ಜೈನ ಕುಟುಂಬದವರಾಗಿದ್ರೂ ಎಲ್ಲರಿಗೂ ಸಮಾನತೆ ಇರಬೇಕು. ಹಾಗೆಯೇ ಹೆಗ್ಗಡೆಯವರಿಗೆ ಗೌರವಯುತವಾಗಿ ಎಲ್ಲರನ್ನೂ ಹೆಗ್ಗಡೆಗಳೆಂದು ಕರೆಯುತ್ತಾರೆ. ಎರಡನೆಯದು ಸ್ಥಾನಿಕ ಹೆಗ್ಗಡೆಯವರು, ಸ್ಥಳದ ಸ್ಥಳೀಯ ನಿವಾಸಿಗಳಾಗಿರೋ ಇವರು. ಮೂರನೆಯವರು ಶಿವಳ್ಳಿ ಬ್ರಾಹ್ಮಣ ಅರ್ಚಕರು, ದೇವಸ್ಥಾನದ ಹೋಮ, ವಿಶೇಷ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೆ. ನಾಲ್ಕನೆಯವರು ಬಂಟ ಸಮುದಾಯದವರು, ಧರ್ಮಸ್ಥಳದ ಅಡುಗೆ ಕೆಲಸ, ದೇವಸ್ಥಾನದ ಶುದ್ಧತೆಯ ಕೆಲಸವನ್ನು ಮಾಡ್ತಾರೆ. ಪ್ರತಿದಿನ ಲಕ್ಷಾಂತರ ಜನ ಭೇಟಿ ನೀಡೋ ಇಂದಿಗೂ ದೈವದ ಮೇಲೆ ಭಯ ಭಕ್ತಿ ಇರುವ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಜಾತಿ ಧರ್ಮ ವರ್ಗಗಳ ಭೇದವಿಲ್ಲದೆ ಇರುವಂತಹ ಕ್ಷೇತ್ರ. ಇಲ್ಲಿ ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ, ಅಭಯದಾನ ಇರುವಂತಹ ಕ್ಷೇತ್ರ. ಇಲ್ಲಿ ಮಂಜುನಾಥನಿಗಿಂತ ಮುಂಚೆ ಅಣ್ಣಪ್ಪ ಸ್ವಾಮಿಯ ದೇವಳವಿದ್ದು ಆ ದೇವರಿಗೆ ಪೂಜೆ ನಡೆಯುತ್ತದೆ. ಇಲ್ಲಿ ಧರ್ಮದೇವತೆಗಳು ನಿರ್ಮಿಸಿರುವ ದೇವಸ್ಥಾನವಾಗಿದೆ. ಕೋರ್ಟು ಕಚೇರಿಗಳಲ್ಲಿ ಬಗೆಹರಿಯದ ಸಮಸ್ಯೆಗಳು ಸಹ ಇಲ್ಲಿ ಬಗೆಹರಿಯುತ್ತದೆ. ಕಾರ್ತಿಕ ಮಾಸದಲ್ಲಿ ನಡೆಯುವ ಲಕ್ಷ ದೀಪೋತ್ಸವ, ಶಿವರಾತ್ರಿಯಲ್ಲಿ ನಡೆಯುವ ಉತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಸಾಮೂಹಿಕ ವಿವಾಹಗಳು ಇಲ್ಲಿ ನಡೆಯುತ್ತೆ. ಸೊ ಧರ್ಮಸ್ಥಳಕ್ಕಿಂತ ಹೋಗೋದಕ್ಕಿಂತ ಮುಂಚೆನೇ ಈ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಎಂಥವರು ಸಹಿತ ನಿಂತು ನೋಡಬೇಕು ಅನ್ನೋಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸಮುದ್ರದ ಅಲೆಗಳ ಮೇಲೆ ನಿಂತಿದ್ದೀವೇನೋ ಅನ್ನೋವಷ್ಟು ಭಾಸ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು. ಮಿಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಸೊ ಕರ್ನಾಟಕದ ಕೈಲಾಸ ಅಂತ ಯಾರು ಕರೀತಾರೆ ಅಂದರೆ ಇದಕ್ಕೆ ಇರಬಹುದು. ಅಂತಹ ಬೆಟ್ಟದ ತಪ್ಪಲಿನ ಕೆಳಭಾಗದಲ್ಲಿರುವಂಥ ಕ್ಷೇತ್ರ ಇದು. ನಿಜವಾಗ್ಲೂ ಪ್ರಕೃತಿಯ ಸೌಂದರ್ಯವನ್ನು ಎಷ್ಟು ಸವಿದ್ರೂ ಸಾಲದು. ಹಾಗೆಯೇ ನಾವು ಧರ್ಮಸ್ಥಳಕ್ಕೆ ಹೋಗುವಾಗ ಆ ಬೆಟ್ಟ ಗುಡ್ಡಗಳ ಮಧ್ಯಗಳೇ ಹೋದ್ರೂ ಭಯವಿಲ್ಲದೆ ಒಂದು ಖುಷಿಯಾಗಿ ಮತ್ತೊಮ್ಮೆ ಹೋಗ್ತೀವಿ ಅನ್ನೋ ಭಾವನೆ ಬರುತ್ತೆ ಅನ್ನೋದಕ್ಕೆ ಇದೇ ಒಂದು ಕಾರಣ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಪ್ರಕೃತಿಯ ಸೌಂದರ್ಯ. ಸೊ ಚಾರ್ಮಾಡಿ ಘಾಟನ ಬಿಟ್ಟ ತಕ್ಷಣವೇ ಒಂದು 20-25 ಕಿಲೋಮೀಟ್ರ್ ಅಷ್ಟರಲ್ಲೇ ನಮಗೆ ಸಿಗುವಂಥದ್ದು ಧರ್ಮಸ್ಥಳನೇ. ಸೊ ಬೇಗನೆ ಬಂದೇ ಬಿಟ್ವಿ. ಸೊ ಕಾರ್ತಿಕ ಪೂಜೆ ಮುಗ್ದಿದ್ದರಿಂದ ದೇವಸ್ಥಾನಕ್ಕೆ ಮತ್ತು ಧರ್ಮಸ್ಥಳಕ್ಕೆ ಮಾಡಿ ಡೆಕೋರೇಷನ್ ಎಲ್ಲ ಹಾಗೇ ಇತ್ತು, ತುಂಬಾ ಚೆನ್ನಾಗಿ ನಡೆಯುತ್ತೆ. ಸೊ ಈ ಧರ್ಮಸ್ಥಳದಲ್ಲಿ ಒಂದು ವಿಶೇಷವಾದ ಪೂಜೆ ಅಂತಂದರೆ ಅದು ಲಕ್ಷ ದೀಪೋತ್ಸವ. ಸೊ ಈ ಲಕ್ಷ ದೀಪೋತ್ಸವದಲ್ಲಿ ಇಡೀ ಧರ್ಮಸ್ಥಳವನ್ನೇ ಮಿಂಚಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ತುಂಬಾ ವಿಜೃಂಭಣೆಯಿಂದನೇ ಮಾಡ್ತಾರೆ. ಸೊ ಈ ಲಕ್ಷ ದೀಪೋತ್ಸವಕ್ಕೆ ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಸೊ ಆ ಟೈಮಲ್ಲಿ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಈ ಕಾರ್ತಿಕ ಮುಗಿದ ಮೇಲೆ ಬಂದ್ವಿ. 6 ಗಂಟೆಗೆ ಹೊರಟಿದ್ದು 9 ಗಂಟೆ ಅಷ್ಟರೊಳಗೆ ಧರ್ಮಸ್ಥಳಕ್ಕೇ ಬಂದಿದ್ವಿ. ಸೊ ಮೊದಲಿಗೆ ತುಂಬಾ ಕಾಂಟ್ರವರ್ಸಿಗಳಾಗಿರೋದ್ರಿಂದ ಜನಗಳು ಇರ್ತಾರೋ ಇಲ್ವೋ, ಧರ್ಮಸ್ಥಳ ಹೇಗಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿನೂ ಇತ್ತು. ಸೊ ಬಟ್ ಹೋಗಿ ನೋಡಿದ ಮೇಲೆ ಗೊತ್ತಾಯಿತು, ಧರ್ಮಸ್ಥಳ ಯಾವತ್ತಿಗೂ ಬದಲಾಗಲ್ಲ, ಹಿಂದೂ ಬದಲಾಗಿಲ್ಲ, ಈಗೂ ಅಷ್ಟೇ ಬದಲೇ ಆಗಿಲ್ಲ. ಸೊ ಅವಾಗೆಷ್ಟು ರಶ್ ಇತ್ತು, ಅವಾಗೆಷ್ಟು ಕ್ರೌಡ್ ಇತ್ತು, ಅಷ್ಟೇ ಜನ, ಅಷ್ಟೇ ಓಡಾಟ, ಅಷ್ಟೇ ಗಜಿಬಿಜಿಯಿಂದ ಇದ್ದಂಥದ್ದು. ಸುಮ್ಮನೆ ಕಾಂಟ್ರವರ್ಸಿಗಳಾಗಿದ್ದು ಅವರಿಂದ ಅವರೇ ಮಾಡ್ಕೊಂಡಿರೋಂಥದ್ದು. ಸೊ ದೇವಸ್ಥಾನಕ್ಕೆ ಆಗಲಿ ಧರ್ಮಸ್ಥಳಕ್ಕೆ ಆಗಲಿ ಇದರಿಂದ ಯಾವುದೇ ತೊಂದರೆ ಅಂತೂ ಆಗಿಲ್ಲ. ಸೊ ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಮೊದಲು ನಾವೆಲ್ಲ ಬಂದಾಗ ಯಾವ ರೀತಿ ಇತ್ತು ಧರ್ಮಸ್ಥಳ ಅಷ್ಟೇ ಅದೇ ರೀತಿ ಇದೆಯೇ ಹೊರತು ಒಂದು ಚೂರೂ ಸಹಿತ ಬದಲಾಗಿಲ್ಲ. ಧರ್ಮಸ್ಥಳಕ್ಕೆ ಬರೋ ಜನರಿಗೆ ನ್ಯಾಯ ತೀರ್ಮಾನ ಧರ್ಮವನ್ನು ನೀಡುವಂತಹ ದೇವರು ತನ್ನ ಸ್ಥಳಕ್ಕೆ ತನ್ನ ನ್ಯಾಯವನ್ನು ಒದಗಿಸ್ದಂಗಿರ್ತಾನ. ಆ ಸ್ಥಳಕ್ಕೆ ನ್ಯಾಯವನ್ನು ಒದಗಿಸಿರೋದಕ್ಕೆ ಮಾತಾಡೋರ ಬಾಯಿನೆಲ್ಲ ಮುಚ್ಚಿಸಿ ಯಾರ್ಯಾರನ್ನು ಎಲ್ಲೆಲ್ಲಿ ಕೂರಿಸ್ಬೇಕೋ ಅಲ್ಲೇ ಕೂರಿಸಿದ್ದಾರೆ ಅಂತಲೇ ಹೇಳ್ಬೋದು. ಸತ್ಯ ಇಲ್ದಲೇ ಯಾವ ಕ್ಷೇತ್ರನೂ ಮುಂದುವರಿಯಲ್ಲ, ಅಭಿವೃದ್ಧಿ ಹೊಂದಲ್ಲ. ಈ ಕ್ಷೇತ್ರ ಸತ್ಯ ಇರೋದಕ್ಕೇ ಇಷ್ಟೊಂದು ಅಭಿವೃದ್ಧಿ ಹೊಂದಿರೋದು ಅನ್ನೋದು ನನ್ನ ನಂಬಿಕೆ. ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಯಿತು. ಸೊ ಧರ್ಮಸ್ಥಳನ ನೋಡಿಕೊಂಡು ಮತ್ತು ಸುಬ್ರಹ್ಮಣ್ಯಕ್ಕೂ ಹೋಗಿ ಬಂದ್ವಿ. ಸೊ ಒನ್ ಡೇಗೆ ಎರಡು ದೇವಸ್ಥಾನನೂ ಮುಗಿಸಿದ್ವಿ. ಹಳ್ಳಿ ಕಡೆಗಳಲ್ಲಿ ಒಂದು ಗಾದೆ, ಒಂದು ನಾಣ್ಣುಡಿ ಹೇಳ್ತಿರ್ತಾರೆ, ಅನ್ನ ಹಾಕಿದ ಮನೆ ಎಂದೂ ಹಾಳಾಗಲ್ಲ ಅಂತಂದ್ಬಿಟ್ಟು. ಹಾಗೇ 24 ಗಂಟೆನೂ ಅನ್ನ ಹಾಕುವಂಥ ಕ್ಷೇತ್ರ ಇದು. ಸೊ ಅಂಥದ್ರಲ್ಲಿ ಈ ಕ್ಷೇತ್ರ ಹಾಳಾಗುತ್ತಾ? ಯಾರು ಏನೇ ಹೇಳಿದ್ರು ಸತ್ಯ ನ್ಯಾಯ ಧರ್ಮಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದು ಈ ಒಂದು ಘಟನೆಯಿಂದ ನಮಗೆಲ್ಲರಿಗೂ ಅರಿವಾಗಿದೆ ಅಂತಲೇ ಹೇಳ್ಬೋದು. ಈ ಜನಗಳು ಯಾವ ರೀತಿ ಅಂತಂದರೆ, ಎಷ್ಟೇ ನಂಬಿಕೆ ಇದ್ರೂ 10 ಜನ ಒಬ್ಬರು ಸುಳ್ಳು ಹೇಳಿದ್ರು ನಂಬಲ್ಲ, 2 ಜನ ಸುಳ್ಳು ಹೇಳಿದ್ರು ನಂಬಲ್ಲ, ಹತ್ತಾರು ಜನ ಬಾಯಲ್ಲಿ ಸುಳ್ಳು ಬಂತು ಅಂದರೆ ಹೌದು ತಪ್ಪೇನೋ ಇದೆಲ್ಲ ನಡೆದಿದೆಯೇನೋ ಅಂತ ಅಂದ್ಬಿಟ್ಟು ಸುಳ್ಳಿನ ಕಡೆಗೆ ಜನ ಗಮನವನ್ನು ಕೊಡ್ತಾರೆ. ಸತ್ಯವನ್ನೇ ಮುಚ್ಚಾಕಿ ಸುಳ್ಳನ್ನೇ ನಿಜ ಅಂತ ನಂಬುವಂಥ ಟೈಮು ಬಂದೋಗಿತ್ತು ಆ ಘಟನೆಯಿಂದ. ಸೊ ಈಗಲಾದ್ರೂ ಸತ್ಯ ಏನು ಅನ್ನೋದು ಗೊತ್ತಾಯಿತು, ಧರ್ಮಕ್ಕೆ ಜಯ ಆಯಿತು. ಧರ್ಮಸ್ಥಳ 700 ವರ್ಷದಿಂದ ಇತಿಹಾಸನ ಹೊಂದಿರೋದಲ್ದಲೆ ಇನ್ನು ಮುಂದೆ ಎಷ್ಟೇ ವರ್ಷಗಳಾದರೂ ಇದ್ರ ಇತಿಹಾಸ ಹೀಗೇ ಇರಲಿ.
ಧರ್ಮಕ್ಕೆ ಯಾವತ್ತೂ ಜಯ ಸಿಗಲಿ ಅಂತ ಆಶಿಸ್ತಾ ಧರ್ಮಸ್ಥಳದಿಂದ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಸೊ ಸುಬ್ರಹ್ಮಣ್ಯದಲ್ಲಿ ಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋದ್ವಿ. ಸುಬ್ರಹ್ಮಣ್ಯದಲ್ಲೂ ಅಷ್ಟೇ ತುಂಬಾ ಜನ ಇದ್ದರು. ಷಷ್ಠಿ ಟೈಮ್ ಆಗಿರೋದ್ರಿಂದ ಅಲ್ಲೂ ತೇರು, ಜಾತ್ರೆ, ಮಹೋತ್ಸವ ಎಲ್ಲ ಇರುತ್ತೆ. ಸೊ ಹಾಗಾಗಿ ಸುಬ್ರಹ್ಮಣ್ಯದಲ್ಲೂ ತುಂಬಾ ರಶ್ ಇತ್ತು. ಸೊ ದೇವರ ದರ್ಶನ ಮಾಡಿಕೊಂಡು ಹಾಗೆಯೇ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಹೋಗಿ ಸಂಜೆ ಅಷ್ಟರಲ್ಲೇ ರಿಟರ್ನ್ ಆದ್ವಿ ಚಿಕ್ಕಮಗಳೂರು.
ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.